ತುಮಕೂರಿನಲ್ಲಿ ಪ್ರಮುಖವಾಗಿ ನಗರ ಕೇಂದ್ರಿತವಾಗಿರ್ತಕ್ಕಂಥ ಮಾರಿಯಮ್ಮ ನಗರದಲ್ಲಿ ಮಾರಿಯಮ್ಮ ನಗರದ ಅರವತ್ತೊಂದನೇ ಜಾತ್ರಾ ಮಹೋತ್ಸವವನ್ನು ಶ್ರಮಿಕರೆಲ್ಲ ಸೇರಿ ಬಹಳ ಹೆಮ್ಮೆಯಿಂದ ಈ ಹಬ್ಬವನ್ನು ಆಚರಣೆ ಮಾಡಿರ್ತಕ್ಕಂಥದ್ದಿದೆ. ತುಮಕೂರಿನ ಹೃದಯ ಭಾಗದಲ್ಲಿರ್ತಕ್ಕಂಥ ಈ ನಗರದ ಶ್ರಮಿಕರು ಇವತ್ತು ಹಮಾಲಿಗಳಾಗಿ, ಮಾರ್ಕೆಟ್ನಲ್ಲಿ ಕೆಲಸಗಳಾಗಿ, ಕಾರ್ಮಿಕರಾಗಿ, ಒಟ್ಟು ನಗರದಲ್ಲಿ ಒಂದು ಉಸಿರಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಈ ಜನರು ಈ ಮಾರಿಯಮ್ಮ ದೇವಿಗೆ ಕಳೆದ ಅರವತ್ತು ಅರವತ್ತೊಂದು ವರ್ಷದಿಂದ ನಡ್ಕೊಂಡು ಬರ್ತಾ ಇದ್ದಾರೆ. ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಬೆಂಗಳೂರಿನ ಮಾಗಡಿ ರಸ್ತೆಯ ಮುತ್ತುಮಾರಿಯಮ್ಮ ದೇವಸ್ಥಾನದ ತಮಟೆ ನಾಟ್ಯ ಕಲಾ ತಂಡದವರಿಂದ ಸುಮಾರು ಐವತ್ತು ಜನರ ತಮಟೆ ತಂಡ ಸುಂದರ್ ನೇತೃತ್ವದಲ್ಲಿ ಬಹಳ ವಿಜೃಂಭಣೆಯಾಗಿ ಮತ್ತೆ ಈ ತಮಟೆ ಸದ್ದಿಗೆ ಹೆಜ್ಜೆ ಹಾಕ್ದಲೇ ಇರ್ತಕ್ಕಂಥ ಜನರಿಲ್ದಂಗೆ ಒಂದು ತಂಡ ಇಡೀ ತುಮಕೂರಿನಲ್ಲಿ ಸದ್ದು ಮಾಡಿರ್ತಕ್ಕಂಥದ್ದಿದೆ. ಹಾಗೇನೆ ನಮ್ಮ ತಮಿಳುನಾಡಿನಿಂದ ಬಂದಂತ ಒಂದು ಏನು ಪೊಂಬಡಿಕೆ ತಂಡದವರು ಭದ್ರಕಾಳಿ ಮತ್ತೆ ಮಾರಿಯಮ್ಮ, ಶಿವಪಾರ್ವತಿ ಇವೆಲ್ಲ ಒಳಗೊಂಡಂಗೆ ಈ ಕರಗವನ್ನ, ಮಾರಿಯಮ್ಮ ದೇವರ ಕರಗವನ್ನ ಇವತ್ತು ವಿಜೃಂಭಣೆಯಿಂದ ನಡೆಸಿ ಬಹಳ ಸಂತೋಷದಿಂದ ಶ್ರಮಿಕರು ತಮ್ಮ ಜೀವನದಲ್ಲಿ ಎರಡು ದಿವಸ ಮೀಸಲಾಗಿಟ್ಟು ಈ ಹಬ್ಬವನ್ನು ಆಚರಣೆ ಮಾಡ್ಕೊಂಡು ಸ್ವಾಭಿಮಾನದಿಂದ ಬದುಕ್ತಕ್ಕಂಥ ಈ ಹಬ್ಬದಲ್ಲಿ ನಮ್ಮ ತುಮಕೂರು ನಗರದ ಶಾಸಕರಾಗಿರ್ತಕ್ಕಂಥ ಜ್ಯೋತಿ ಗಣೇಶ್ ಅವರು, ನಮ್ಮ ಹಿರಿಯ ಮುಖಂಡರಾಗಿರ್ತಕ್ಕಂಥ ದೊರೆರಾಜ್ ಅವರು, ಹಾಗೆ ಈ ವಾರ್ಡಿನ ಕಾರ್ಪೊರೇಟರ್ ಮುಖಂಡರಾಗಿರ್ತಕ್ಕಂಥ ಜಿಯಾ ಉಲ್ಲಾ ಅವರು, ಹಾಗೆಯೇ ನಮ್ಮ ವಿನಯ್ ಜೈನ್ ಅವರು, ಮತ್ತೆ ಈ ಭಾಗದ ನಗರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ದಿನೇಶ್ ಕುಮಾರ್ ಅವರು, ಇವರೆಲ್ಲರೂ ಸೇರಿದಂಗೆ ಈ ಈ ಒಂದು ಹಬ್ಬದಲ್ಲಿ ಭಾಗವಹಿಸಿರ್ತಕ್ಕಂಥದ್ದಿದೆ. ಮುಖ್ಯ ಅತಿಥಿಗಳಾಗಿ ಬಂದು ನಮ್ಮ ಎಂ ಪಿ ಮಹೇಶ್ ಅವರು, ನಗರಸಭೆ ಮಾಜಿ ಅಧ್ಯಕ್ಷರು, ಈ ವಾರ್ಡಿಗೆ ಬಹಳಷ್ಟು ಶ್ರಮಿಸಿದಂಥವರು ಎಂ ಪಿ ಮಹೇಶ್ ಅಣ್ಣ ಅವರು ಸಹ ಈ ಒಂದು ಹಬ್ಬದಲ್ಲಿ ಭಾಗವಹಿಸಿ ಚಾಲನೆಯನ್ನ ಕೊಟ್ಟಿದ್ದಾರೆ. ಹಾಗೇನೆ ನಮ್ಮ ಈ ಮಾರಿಯಮ್ಮ ಯುವಕ ಸಂಘದ ಪ್ರಮುಖರಾಗಿರ್ತಕ್ಕಂಥ ಕಣ್ಣನ್ನವರು, ಮುರುಗನ್ನು, ಹಾಗೇನೆ ನಮ್ಮ ಮಾರಿ, ರಾಜ, ಮಾಧವನ್ನು, ಮತ್ತೆ ಮಾರಿ, ಈ ಮಾರಿ ಮತ್ತು ಸೇರಿದಾಗೆ ಚಕ್ರಪಾಣಿ, ಇವರೆಲ್ಲರೂ ಸೇರಿದಂಗೆ ನಮ್ಮ ಮುಖಂಡರುಗಳು ಈ ಒಂದು ಹಬ್ಬದಲ್ಲಿ ನೇತೃತ್ವವನ್ನು ವಹಿಸಿದ್ದಾರೆ. ಹಾಗೆ ತುಮಕೂರು ಜಿಲ್ಲಾ ಕೊಳಗೇರಿ ನಿವಾಸಿಗಳ ಹಿತರಕ್ಷಣಾ ಸಮಿತಿಯ ಪದಾಧಿಕಾರಿಗಳು ಸಹ ಈ ಒಂದು ಹಬ್ಬದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿರ್ತಾರೆ. ಈ ಒಂದು ಕಾರ್ಯಕ್ರಮ ಯಶಸ್ವಿಗೆ ನಮ್ಮ ಪದಾಧಿಕಾರಿಗಳಾಗಿರ್ತಕ್ಕಂಥ ಅರುಣ್ ಮತ್ತೆ ಕೃಷ್ಣಮೂರ್ತಿ, ಶಂಕರಯ್ಯ, ತಿರುಮಲಯ್ಯ ಎಲ್ಲರೂ ಭಾಗವಹಿಸಿರ್ತಕ್ಕಂಥದ್ದಿದೆ. ಅವರೆಲ್ಲರಿಗೂ ಈ ಸಂದರ್ಭದಲ್ಲಿ ಜಾತ್ರೆ ಯಶಸ್ವಿಗೊಳಿಸಿದ್ದಕ್ಕೆ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ.